ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ವಾಲ್ಮೀಕಿ ಜಯಂತಿಯ ಪ್ರಬಂಧ ನೋಡ್ತಾ ಇದ್ವಿ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ನೋಡ್ತಾ ಹೋಗ್ತೇವೆ. ಇವು 3 ಪಾಯಿಂಟ್ ಬರದೆ ಸಾಲದು. ಅರ್ಥವತ್ತಾದ ಅಕ್ಷರದೊಂದಿಗೆ, ಅರ್ಥವತ್ತಾದ ವಾಕ್ಯಗಳೊಂದಿಗೆ ನಾವು ಬರೆದಾಗ ಮಾತ್ರ ಇವು ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ, ಪೂರ್ಣ ಪ್ರಬಂಧ ಆಗ್ಲಿಕ್ಕೆ ಸಾಧ್ಯ. Okay, right. ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ಮಕ್ಕಳೇ, ಪೀಠಿಕೆ ಅಂತಕ್ಕಂಥದ್ದು. ವಾಲ್ಮೀಕಿ ಜಯಂತಿಯು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರವಾದ ಆಚರಣೆಯಾಗಿದ್ದು, ಇದು ಮಹರ್ಷಿ ವಾಲ್ಮೀಕಿಯವರ ಜನ್ಮದಿನವನ್ನು ಸ್ಮರಿಸುತ್ತದೆ. ವಾಲ್ಮೀಕಿಯವರು ಸಂಸ್ಕೃತದ ಮಹಾಕಾವ್ಯ ರಾಮಾಯಣದ ರಚನೆಕಾರರಾಗಿದ್ದು, ಭಾರತೀಯ ಸಾಹಿತ್ಯ ಮತ್ತು ಆಧ್ಯಾತ್ಮಿಕತೆಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಈ ದಿನವು ವಾಲ್ಮೀಕಿಯವರ ಜೀವನ, ಕೃತಿಗಳು ಮತ್ತು ಆದರ್ಶಗಳನ್ನು ಸ್ಮರಿಸಲು ಸಂದರ್ಭವನ್ನು ಒದಗಿಸುತ್ತದೆ ಅಂತಕ್ಕಂಥದ್ದು. ನಾನು ಪೀಠಿಕೆಯನ್ನು ಇಲ್ಲಿ 6 ಸಾಲುಗಳು ಬರಿತಾ ಹೋಗಿದ್ದೀನಿ. ನೀವು 5 ಅಥವಾ 6 ಸಾಲುಗಳು ನೀವು ಬರಿತಾ ಹೋಗಿ ಮಕ್ಕಳೇ, ನೀವು ಕೂಡ. Okay, right. ವಿವರಣೆಯಲ್ಲಿ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಇದ್ದೀನಿ, ಯಾಕಂದ್ರೆ ಈಸಿಯಾಗಿ ನೆನಪಿಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು, ಪೂರ್ಣ ಅಂಕ ಪಡ್ಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ ಈ ರೀತಿಯ ಪಾಯಿಂಟ್ಗಳು ಬರೆದಾಗ. ಓಕೆ, ವಿವರಣೆ. ಮೊದಲನೇ ಪಾಯಿಂಟ್ ನೋಡಿ, ವಾಲ್ಮೀಕಿಯವರ ಜೀವನ ಚರಿತ್ರೆ ಅಂತಕ್ಕಂಥದ್ದು. ಇದರಲ್ಲಿ ಪಾಯಿಂಟ್ ನೋಡ್ತಾ ಹೋಗೋಣ. ವಾಲ್ಮೀಕಿಯವರು ಆದಿಕವಿಯಾಗಿ ಪರಿಗಣಿತರಾಗಿದ್ದಾರೆ. ರತ್ನಾಕರ ಎಂಬ ಡಕಾಯಿತನಿಂದ ಮಹರ್ಷಿಯಾಗಿ ರೂಪಾಂತರಗೊಂಡು ಅವರ ಜೀವನ ಕಥೆಯಾಗಿದೆ. ರಾಮನಾಮ ಜಪದಿಂದ ಆಧ್ಯಾತ್ಮಿಕ ಜಾಗೃತಿ ಪಡೆದರೆಂದು ಹೇಳಲಾಗುತ್ತದೆ. ಎರಡನೇ ಪಾಯಿಂಟ್, ರಾಮಾಯಣ ರಚನೆ ಅಂತಕ್ಕಂಥದ್ದು. ಓಕೆ, ವಾಲ್ಮೀಕಿಯವರು ರಾಮಾಯಣವನ್ನು ಸಂಸ್ಕೃತದಲ್ಲಿ ರಚಿಸಿದರು. ಇದು ವಿಶ್ವದ ಮೊದಲ ಕಾವ್ಯವೆಂದು ಪರಿಗಣಿತವಾಗಿದೆ ಅಂತಕ್ಕಂಥದ್ದು. ಅನಂತರ ಈ ಕಾವ್ಯವು ಭಾರತೀಯ ಜನರ ಆಧ್ಯಾತ್ಮಿಕ ಮತ್ತು ನೈತಿಕ ಜೀವನಕ್ಕೆ ಮಾರ್ಗದರ್ಶಕವಾಗಿದೆ ಅಂತಕ್ಕಂಥದ್ದು, ಅಥವಾ ಮಾರ್ಗದರ್ಶಿಯಾಗಿದೆ ಅಂತಕ್ಕಂಥ ನೋಡ್ಬೋದು. ಇಲ್ಲಿ ಆಧ್ಯಾತ್ಮಿಕ ಮತ್ತು ನೈತಿಕತೆ ಓಕೆ. ಅದಾನಂತರ ಮೂರನೇ ಪಾಯಿಂಟ್ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂತ ನೋಡಿದಾರೆ. ಇಲ್ಲಿ ಮೂರನೇ ಪಾಯಿಂಟ್ ನೋಡಿ, ವಾಲ್ಮೀಕಿಯವರ ಕೊಡುಗೆ. ಸಂಸ್ಕೃತ ಸಾಹಿತ್ಯಕ್ಕೆ ಆದಿ ಕಾವ್ಯವಾದ ರಾಮಾಯಣ ರಚನೆ.
ಧರ್ಮ, ಸತ್ಯ, ನೀತಿ ಮತ್ತು ನ್ಯಾಯದ ಮೌಲ್ಯಗಳನ್ನು ಪ್ರತಿಪಾದಿಸುವುದು ಅಂತಕ್ಕಂಥದ್ದು. ಲವಕುಶರಿಗೆ ರಾಮಾಯಣ ಕಲಿಸಿದ ಮಹಾಗುರು ಇವರಾಗಿದ್ದಾರೆ. ಇಷ್ಟೆಲ್ಲ ನಾವು ಕೊಡುಗೆಗಳು ನೋಡಬಹುದು ಮಕ್ಕಳೇ. ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, Valmiki Jayanti ಆಚರಣೆ ಅಂತಕ್ಕಂಥದ್ದು. ಈ ದಿನದಂದು ರಾಮಾಯಣ ಪಠಣ, ಭಜನೆ, ಕೀರ್ತನೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಯುತ್ತವೆ ಅಂತಕ್ಕಂಥದ್ದು. ವಾಲ್ಮೀಕಿ ಸಮುದಾಯದವರಿಗೆ ಈ ದಿನ ವಿಶೇಷ ಮಹತ್ವವನ್ನು ಹೊಂದಿದೆ ಅಂತಕ್ಕಂಥ ನೋಡ್ಬೋದು. ವಾಲ್ಮೀಕಿಯವರ ಸಂದೇಶ ಅಂತಕ್ಕಂಥದ್ದು ಸತ್ಯ, ಧರ್ಮ ಮತ್ತು ಕರುಣೆಯ ಜೀವನ ತತ್ವವನ್ನು ಅಳವಡಿಸಿಕೊಳ್ಳುವುದು ಅಂತಕ್ಕಂಥದ್ದು. ಅನಂತರ ತಪ್ಪಿತಸ್ಥ ಜೀವನದಿಂದಲೂ ಪಶ್ಚಾತ್ತಾಪ ಮತ್ತು ಸತ್ಪ್ರವೃತ್ತಿಯಿಂದ ಉನ್ನತಿಯನ್ನು ಸಾಧಿಸಬಹುದು ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ಕೊನೆಗೆ ನಾವು ಉಪಸಂಹಾರ ನೋಡ್ತಾ ಹೋಗೋಣ. ಉಪಸಂಹಾರ ಅಂತಕ್ಕಂಥದ್ದು ವಾಲ್ಮೀಕಿ ಜಯಂತಿಯು ಕೇವಲ ಒಂದು ಆಚರಣೆ ಅಷ್ಟೇ ಅಲ್ಲ, ಇದು ಮಾನವೀಯ ಮೌಲ್ಯವನ್ನು, ಧರ್ಮದ ಮಾರ್ಗವನ್ನು ಮತ್ತು ಜೀವನದಲ್ಲಿ ಸಕಾರಾತ್ಮಕ ರೂಪಾಂತರವನ್ನು ಸಾಧಿಸುವ ಸ್ಫೂರ್ತಿಯನ್ನು ನೀಡುತ್ತದೆ. ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ಶಾಂತಿ ಮತ್ತು ಸಾಮರಸ್ಯ ಸ್ಥಾಪಿಸಬಹುದು ಅಂತ ನೋಡ್ಬೋದು. ಓಕೆ ಮಕ್ಕಳೇ, ರೈಟ್. ಅದಾಂತರ ಇಲ್ಲಿ ಈ ಎಲ್ಲಾ ವಿವರಣೆ ಅಂತಕ್ಕಂಥ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕೌನ್ಸಿಲ್ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank for watching, bye.